ಲಾಲ್ಬಾಗ್ನಲ್ಲಿ ಇನ್ಮುಂದೆ ಕಂಡ ಕಂಡಲ್ಲಿ ರೀಲ್ಸ್ ಮಾಡಿದ್ರೆ ಹುಷಾರ್. ಆಗಸ್ಟ್ ಒಂದರಿಂದ ಕಟ್ಟುನಿಟ್ಟಿನ ನಿಯಮ ಜಾರಿಗೆ ಬರ್ತಾ ಇದೆ. ತೋಟಗಾರಿಕೆ ಇಲಾಖೆ ಸಜ್ಜಾಗಿದೆ. ಈಗ ನೋಡಿ, ಹೋಗೇನಾದ್ರೂ ರೀಲ್ಸ್ ಮಾಡ್ತೀರ, ರೀಲ್ಸ್ ಮಾಡಕ್ ಹೋಗ್ತಾ ಇದ್ರಾ ಫ್ರೆಂಡ್ಸ್ ಜೊತೆಗೆ, ಅಥವಾ ವೆಡ್ಡಿಂಗ್ ಶೂಟು ಫೋಟೋ ಶೂಟು ಅಂತ ಹೋಗ್ತಾ ಇದ್ರಾ ಮಾಡ್ಲಿಂಗ್ದು, ಇನ್ಮೇಲೆ ಇರಂಗಿಲ್ಲ. ಸಿನಿಮಾ ಧಾರಾವಾಹಿ ಚಿತ್ರೀಕರಣಕ್ಕೂ ಕೂಡ ಇನ್ಮುಂದೆ ಬ್ರೇಕ್ ಬೀಳುತ್ತೆ. ಲಾಲ್ಬಾಗ್ನ ಮುಖ್ಯ ದ್ವಾರದಲ್ಲೇ ನಿಮ್ಮ ಕ್ಯಾಮ್ರಾಗಳು ಆಫ್ ಆಗ್ಬಿಡುತ್ತೆ, ಅಂದ್ರೆ ನಿರ್ಬಂಧ ಹೇರ್ಬಿಡ್ತಾರೆ. ಯಾಕೆ ನಿರ್ಬಂಧ ಹೇರ್ತಾ ಇದ್ದಾರೆ ಅಂತ ಹೇಳಿದ್ರೆ, ಅಲ್ಲಿ ಒಂದು ಹೆಜ್ಜೆನು ಗೂಡು ಕಟ್ಟಿದೆ, ಅದು ದಾಳಿ ಮಾಡೋ ಸಾಧ್ಯತೆಗಳಿದಾವೆ. ಸಿನಿಮಾ ಚಿತ್ರೀಕರಣ ಮಾಡುವಾಗ ಏನು ಮಾಡ್ತಾರೆ, ಫ್ಲಾಶ್ ಲೈಟ್ ಹಾಕಿರ್ತಾರೆ, ಹಾಗಾಗಿ ಅದು ಅಟ್ಯಾಕ್ ಮಾಡ್ಬೋದು. ಆಮೇಲೆ ಕಡಿದ್ರೆ ಯಾರು ಜವಾಬ್ದಾರಿ, ಮತ್ತು ಅವ್ರ ಮೇಲೆ ಹಾಕ್ತೀರಿ ನೀವು. ಪ್ರೀ ಮತ್ತು ಪೋಸ್ಟ್ ವೆಡ್ಡಿಂಗ್ ಶೂಟ್ ವೇಳೆ ಜನರಿಂದ ಪ್ರಜ್ಞೆಯಲ್ಲಿ ನಡವಳಿಕೆ ಹೆಂಗೆಂಗೋ ಆಡ್ತಾ ಇರ್ತವೆ, ಮೈ ಮೇಲೆ ದೆವ್ವ ಬಂದ್ರಂಗೆ ಮಂಗ್ ಮಂಗ್ ಥರ. ಅಲ್ಲಿ ಗಿಡಗಳೆಲ್ಲ ಗೊತ್ತಿರಲ್ಲ, ಅಲ್ಲಿ ಏನು ಸಸಿಗಳಿದಾವೆ, ಏನು ಯಾವ ಗಿಡಗಳಿದಾವೆ. ಹಾಗಾಗಿ ಹಿರಿಯರು ಮತ್ತು ಪ್ರವಾಸಿಗರಿಗೆ, ಮಕ್ಕಳಿಗೆ, ಮಹಿಳೆಯರಿಗೆ ತೊಂದರೆ, ಮುಜುಗರ ಆಗ್ತಾ ಇದೆ. ಅಸಭ್ಯವಾಗಿ ಕೆಲವೊಂದಿಷ್ಟು ವರ್ತನೆಗಳು ಕಂಡು ಬರ್ತಾ ಇತ್ತು. ಹಾಗಾಗಿ ಇದೆಲ್ಲಕ್ಕೂ ಕೂಡ ಬ್ರೇಕ್ ಹಾಕಲಾಗಿದೆ. ಮತ್ತಷ್ಟು ಮಾಹಿತಿ ಗಣೇಶ್ ಹೆಗಡೆ ನೀಡ್ತಾರೆ. ಗಣೇಶ, ನಿಜಕ್ಕೂ ಮಹತ್ವವಾದಂಥ ನಿರ್ಧಾರ ಇದು. ಯಾಕಂದ್ರೆ ಸಸ್ಯಕಾಶಿ ಲಾಲ್ಬಾಗ್ ಬೆಂಗಳೂರಿನ ಒಂದು ಆಕರ್ಷಣೀಯ ಕೇಂದ್ರ ಪ್ರವಾಸಿಗರಿಗೆ. ಬಟ್ ಅದನ್ನೇ ಗಬ್ಬೆಬ್ಬಿಸ್ತಾ ಇದ್ರು ಕೆಲವೊಂದಿಷ್ಟು ಯುವಕ ಯುವತಿಯರು, ಅಲ್ಲಿ ಬರುವಂಥ ರೀಲ್ಸ್ ಮಾಡುವಂಥವ್ರು, ಪ್ರೀ ವೆಡ್ಡಿಂಗ್ ಶೂಟು. ಈಗ ಈ ನಿರ್ಧಾರದಿಂದ ಏನೆಲ್ಲ ಬದಲಾವಣೆಗಳಾಗ್ಬೋದು ಅಂತ?
ಪ್ರಭು, ಖಂಡಿತವಾಗ್ಲೂ ಲಾಲ್ಬಾಗ್ ಇದು ಸಸ್ಯಕಾಶಿ ಅಂತಾನೆ ಕರೆಸ್ಕೊಳ್ತಾ ಇರುವಂಥದ್ದು. ಇಲ್ಲಿ ಪ್ರವಾಸಿಗರು ಸಾಕಷ್ಟು ಸಂಖ್ಯೆಯಲ್ಲಿ ಬರ್ತಾರೆ. ಅದರಲ್ಲೂ ಕೂಡ ವೀಕೆಂಡ್ ಅಂತಂದ್ರೆ ಪ್ರವಾಸಿಗರ ದಂಡೆ ಇಲ್ಲಿ ಲಾಲ್ಬಾಗ್ನಲ್ಲಿರುತ್ತೆ. ಮುಖ್ಯವಾಗಿ ಇಲ್ಲಿನ ಪರಿಸರ ಒಂದು ಹಂತದಲ್ಲಿ ಪ್ರವಾಸಿಗರಿಂದ ಈ ಒಂದು ಫೋಟೋ ಶೂಟ್ ಮಾಡುವಂಥದ್ದು, ಪ್ರೀ ವೆಡ್ಡಿಂಗ್ ಶೂಟ್ ಮಾಡುವಂಥದ್ದು, ಸಿನಿಮಾ, ಕಿರುತೆರೆ, ಸೀರಿಯಲ್ಗಳ ಮಾಡುವಂಥದ್ದು, ಹಾಗೇನೆ ರೀಲ್ಸ್ಗಳು. ಮುಖ್ಯವಾಗಿ ಇತ್ತೀಚೆಗೆ ಒಂದು ರೀತಿಯಲ್ಲಿ ಬರುವಂಥ ಪ್ರವಾಸಿಗರಿಗೆ ರೀಲ್ಸ್ ಮಾಡುವಂಥದ್ದು ಒಂದು ಚಟವಾಗಿ ಮಾರ್ಪಟ್ಟಿದೆ. ಇದರಿಂದ ಈ ಒಂದು ಫೋಟೋಶೂಟ್ ಮಾಡೋದ್ರಿಂದ ಒಂದು ಹಂತದಲ್ಲಿ ಅಲ್ಲಿರುವಂಥ ಸುತ್ತಮುತ್ತಲಿನ ಪರಿಸರಕ್ಕೆ ಹಾನಿಯಾಗುತ್ತೆ. ಅದ್ರ ಜೊತೆಗೇನೆ ಗಿಡ ಮರಗಳನ್ನು ಒಂದು ರೀತಿಯಲ್ಲಿ ಹಾಳು ಮಾಡುವಂಥ ಪ್ರವೃತ್ತಿ ಪ್ರಕ್ರಿಯೆಗಳು ಈ ಪ್ರವಾಸಿಗರಿಂದ ಆಗ್ತಾ ಇದೆ. ಅದೆಲ್ಲಕ್ಕಿಂತ ಮುಖ್ಯವಾಗಿ ಅಲ್ಲಿ ಒಂದು ಒಂದಿಷ್ಟು ಪ್ರಭೇದದ ಸಸ್ಯಗಳಿವೆ, ಮರಗಳಿವೆ, ಅಲ್ಲಿ ಜೇನುಗೂಡುಗಳು ವಾಸಿಸಿರುವಂಥದ್ದು. ಆ ಒಂದು ಜೇನುಗೂಡುಗಳಿಗೆ ಇವ ಇವರು ರೀಲ್ಸ್ ಮಾಡುವಂಥ ಸಂದರ್ಭದಲ್ಲಿ ಫೋಟೋವನ್ನು ಮಲ್ಟಿ ಕ್ವಾಲಿಟಿ ಇರುವಂತಹ ಕ್ಯಾಮ್ರಾವನ್ನು ಬಳಸಿ ಫೋಟೋಶೂಟನ್ನು ಮಾಡುವಂಥ ಸಂದರ್ಭದಲ್ಲಿ ಆ ಫ್ಲ್ಯಾಶ್ ಏನಿದೆ ಅದು ಜೇನುಗೂಡಿಗೆ ಎಫೆಕ್ಟ್ ಆಗುತ್ತೆ. ಹೌದು, ಆ ಜೇನುಗೂಡಿನ ಮೇಲೆ ಪರಿಣಾಮ ಬಿದ್ದಂಥ ಸಂದರ್ಭದಲ್ಲಿ ಅವರು ಪ್ರವಾಸಿಗರ ಮೇಲೆ ದಾಳಿ ಮಾಡುವಂಥದ್ದು, ಅಟ್ಯಾಕ್ ಮಾಡುವಂಥ ಪ್ರವೃತ್ತಿಗಳು ಆಗ್ತಾ ಇರುವಂಥದ್ದು.
Okay,
ಇದನ್ನು ತಡಿಲಿಕ್ಕೆ ಯಾರಿಂದಲೂ ಕೂಡ ಸಾಧ್ಯ ಆಗ್ತಿರಲಿಲ್ಲ. ಈ ಹಿಂದೆ ಸಾಕಷ್ಟು ಅವಘಡಗಳು ಕೂಡ ಆಗಿತ್ತು, ಒಂದು ಮಗು ಕೂಡ ಮೃತಪಟ್ಟಿತ್ತು. ಆ ಹಿನ್ನೆಲೆಯಲ್ಲಿ ಸಂಪೂರ್ಣವಾಗಿ ಮುಂದಿನ ವಾರ ಅಂತಂದರೆ ಆಗಸ್ಟ್ ಮೊದಲ ಒಂದನೇ ತಾರೀಕಿನಿಂದ ಯಾವುದೇ ರೀತಿಯ photoshoot, pre wedding shoot, reels ಹಾಗೇನೆ ಹಾಗೇನೆ ಸಿನಿಮಾ, ಡಾಕ್ಯುಮೆಂಟ್ರಿ ಯಾವುದು ಕೂಡ ಮಾಡಲಿಕ್ಕೆ ಅವಕಾಶವಿಲ್ಲ. ಸಂಪೂರ್ಣವಾದಂತಹ ನಿಷೇಧ ಕಾರ್ಯರೂಪಕ್ಕೆ ಬರ್ತಾ ಇರುವಂಥದ್ದು. ಪ್ರಭು.
Thank you Ganesh ತಮ್ಮೆಲ್ಲ ಮಾಹಿತಿಗಾಗಿ.
ಸರ್ಕಾರ ಬಹಳ ಹಿಂದೆಯೇ ಚಲನಚಿತ್ರಗಳನ್ನು ಮಾಡ್ತಕ್ಕಂಥದ್ದನ್ನು, ಧಾರಾವಾಹಿ ಮಾಡ್ತಕ್ಕಂಥದ್ದನ್ನು ನಿಷೇಧ ಮಾಡಿತ್ತು. ವೆಡ್ಡಿಂಗ್ ಅಥವಾ ಪೋಸ್ಟ್ ವೆಡ್ಡಿಂಗ್ ಶೂಟ್ಗಳನ್ನ ಮಾಡ್ತಕ್ಕಂಥದ್ದು, ಆಮೇಲೆ ಮಕ್ಕಳಿಗೆ ಸಂಬಂಧಪಟ್ಟಂಥ ಶೂಟ್ಗಳನ್ನ ಮಾಡ್ತಕ್ಕಂಥದ್ದು, ರೀಲ್ಸ್ ಮಾಡೋದು, ಈ ಥರದ್ದೆಲ್ಲ ಸ್ವಲ್ಪ ಕಂಡುಬಂತು.